ಮುಖ್ಯಾಂಶಗಳು. ಹಾಸನ ಜಿಲ್ಲಾ ಎಸ್ಪಿ ಮೊಹಮ್ಮದ್ ಸುಜಿತಾ ವರ್ಗಾವಣೆ, ನೂತನವಾಗಿ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಶುಭಾನ್ವಿತಾ ನೇಮಕ. ಇವರಿಗೆ ಹೊಸ ವರ್ಷದ ಶುಭಾಶಯ ನಮ್ಮ ಪಬ್ಲಿಕ್ ಫೈಲ್ ಪತ್ರಿಕೆ ಮೀಡಿಯಾದಿಂದ ತಂಡದಿಂದ. ಹಾಸನ ತಾಲೂಕು ತಹಸೀಲ್ದಾರ್ ರವರು ತಾಲೂಕಿನ ಕಚೇರಿಯಲ್ಲಿ ದಲ್ಲಾಳಿಗಳ ಕಡಿವಾಣ ಹಾಕುವುದಕ್ಕೆ ತಹಸೀಲ್ದಾರ್ ರವರಾದ ಗೀತಾರವರು ರೈತರಿಗೆ ಅನುಕೂಲವಾಗುವಂತೆ ದಿಟ್ಟ ಸುಧಾರಣೆಗಳನ್ನ ಜಾರಿಗೊಳಿಸಲಾಗಿದೆ. ಇದು ಎಲ್ಲ ತಾಲೂಕುಗಳಲ್ಲಿ ಆಗಬೇಕು ಎಂಬ ನಮ್ಮ ಅಭಿಪ್ರಾಯ. ಚನ್ನರಾಯಪಟ್ಟಣ ತಾಲೂಕಿನ ಹಿರಿಸಾವೆ ಹೋಬಳಿಯಲ್ಲಿ ಒಕ್ಕಲಿಗರ ವೇದಿಕೆ ಎಂಬ ಸಂಘಟನೆ 10-1-2026ರಂದು ರೈತ ದಿನಾಚರಣೆ.
ಎಲ್ಲ ನಮ್ಮ ರೈತ ಬಂಧುಗಳಿಗೆ ನಮಸ್ಕಾರಗಳು.
ನುಗ್ಗೇಹಳ್ಳಿ ಹೋಬಳಿಯಲ್ಲಿ ಇರುವಂತಹ ಗ್ರಾಮ ಬಿವಡ್ಡರಟ್ಟಿ, ನುಗ್ಗೇಹಳ್ಳಿ ಹೋಬಳಿ, ಚನ್ನರಾಯಪಟ್ಟಣ ತಾಲೂಕ್.
ನೋಡಿ ಸರ್, ಇದು ಏನಾಗಿದೆ ಅಂತ ಎಲ್ಲ ಕ್ಯೂರಿಂಗ್ ಇಲ್ಲ, ಏನೂ ಇಲ್ಲ, ಎಲ್ಲ ಬೀಟೆ ಹೊಡೆದು
ವಾಟರ್ ಟ್ಯಾಂಕ್ ವಿಚಾರ, ಕಳಪೆ ಕಾಮಗಾರಿ ಮತ್ತು ಕನಿಷ್ಠ ಗುಣಮಟ್ಟವೂ ಇಲ್ಲದಂತಹ ಕಾರ್ಯವೈಖರಿಗಳು.
ಎಲ್ಲ ಟಾಪಲ್ಲಿ ಇದು ಮೇಲೆ ಸ್ಟಾಪಲ್ಲಿ ಏನು.
ಚನ್ನರಾಯಪಟ್ಟಣ ತಾಲೂಕು ಹಿರಿಸೇವೆ ಹೋಬಳಿಯಲ್ಲಿ ಒಕ್ಕಲಿಗರ ಸೇವೆಗಾಗಿ, ರಕ್ಷಣೆಗಾಗಿ, ಅಭಿವೃದ್ಧಿಗಾಗಿ ಹಾಸನ ಜಿಲ್ಲಾ ಒಕ್ಕಲಿಗರ ವೇದಿಕೆ ರಾಜೇಶೇಗೌಡರು ಜಿಲ್ಲಾ ಅಧ್ಯಕ್ಷರಿಂದ ಹೋಬಳಿ ಘಟಕ ಉದ್ಘಾಟನೆ.
ಒಕ್ಕಲಿಗರ ವೇದಿಕೆಯ ಸದಸ್ಯರು ಮತ್ತು ಜನಾಂಗಕ್ಕೂ ಸಹ
ಇದರ ಉದ್ದೇಶ ಒಕ್ಕಲಿಗರ ಸಮುದಾಯರವರ ಮೇಲೆ ಆಗುತ್ತಿರುವ
ಶುಭವನ್ನು ಕೋರುತ್ತಾ,
ಅಟ್ರಾಸಿಟಿಗೆ ಸರ್ಕಾರದಿಂದ ಬರುವ ಸೌಲಭ್ಯಗಳು ನಮ್ಮ ಸಮುದಾಯಕ್ಕೆ ಸಾಲುತ್ತಿಲ್ಲವೆಂದು ಸರ್ಕಾರಕ್ಕೆ ಮನವರಿಕೆ ಮಾಡುವುದಕ್ಕೆ ಈ ವೇದಿಕೆ.
ಸ್ವಾಭಿಮಾನಿ ಒಕ್ಕಲಿಗರ ಒಕ್ಕೂಟ ನೋಂದಣಿ SOR 43122ನಲ್ಲಿ ನೋಂದಣಿ ಮಾಡಿಕೊಂಡು ರಾಜೇಶ್ ಗೌಡರು ಅಂತ ಹೇಳ್ಬಿಟ್ಟು ಒಕ್ಕಲಿಗರ ವೇದಿಕೆಯ ಜಿಲ್ಲಾಧ್ಯಕ್ಷರಾದಂಥ ಅವರಿಗೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದರಿಂದ ಅವರಿಗೆ ಸಂತೋಷ.
ಈ ಕಾರ್ಯಕ್ರಮ ಕಬ್ಬಳಿ ಪಟೇಲ್ ವೆಂಕಟೇಶ್ ನೇತೃತ್ವದಲ್ಲಿ ನಡೆಯಿತು. ಮೊದಲ
ಸುನಿಲ್ ಗೌಡರು ಸಮರ ಸೇನೆಯ ರಾಜ್ಯಾಧ್ಯಕ್ಷರು ಹಾಗೂ ಉಸ್ತುವಾರಿ ಅಧ್ಯಕ್ಷರು.
ಹೋಬಳಿಯ ಪೊಲೀಸ್ ಸ್ಟೇಷನ್ಗೆ ಭೇಟಿ. ಮುಂದಿನ ದಿನಗಳಲ್ಲಿ ಎಲ್ಲ ಹೋಬಳಿ ಸ್ಟೇಷನ್ಗೆ ಭೇಟಿ ಎಂದು ತಿಳಿಸಲಾಯಿತು. ಇದಕ್ಕೆ ಎಲ್ಲ ಹೋಬಳಿಗಳ ಒಕ್ಕಲಿಗರ ಸಮುದಾಯದವರು ಒಟ್ಟುಗೂಡಬೇಕು ಎಂದು ಜಿಲ್ಲಾ ಅಧ್ಯಕ್ಷರಾದ ರಾಜೇಶೇಗೌಡರು ಮಾತನಾಡಿದರು.
ಎಲ್ಲ ನಮ್ಮ ರೈತ ಬಾಂಧವರಿಗೆ ನಮಸ್ಕಾರಗಳು.
ನುಗ್ಗೇಹಳ್ಳಿ ಹೋಬಳಿಯಲ್ಲಿ ರೈತ ದಿನಾಚರಣೆಯನ್ನ 10-1-2026ರಂದು ಮಾಡಲು ನಿರ್ಧರಿಸಿದ್ದಾರೆ.
ನಾನು ರಾಮಚಂದ್ರ ಅಂತ, ತಾಲೂಕು ರೈತ ಸಂಘದ ಅಧ್ಯಕ್ಷರು, ಕೆ.ಆರ್.
ಕಿರಿಯ ಬಾಲಕಿಯರ ಪಾಠಶಾಲೆ ಆವರಣದಲ್ಲಿ ಎಲ್ಲ ಹೋಬಳಿಗಳ ರೈತ ಸಂಘದ ಎಲ್ಲ ಪದಾಧಿಕಾರಿಗಳು ಬಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಎಂದು ಚಿನ್ನೇನಹಳ್ಳಿ ನಾಗರತ್ನಮ್ಮ ಹಾಗೂ ಸಮುದ್ರವಳ್ಳಿ ರಾಮಚಂದ್ರರವರು ಸ್ವಾಗತ ಕೋರಿದ್ದಾರೆ.
ಈ ಒಂದು ಪ್ರೆಸ್ ಮೀಟ್ ಕರೆದಿರೋ ಉದ್ದೇಶ ಏನಂದ್ರೆ, ತಾರೀಖು 10-1-2026ನೇ ಶನಿವಾರ ನುಗ್ಗೇಹಳ್ಳಿ ಹೋಬಳಿ ಮಟ್ಟದ ರೈತ ದಿನಾಚರಣೆ ಇಟ್ಕೊಂಡಿದ್ದೀವಿ. ಎಲ್ಲ ನಮ್ಮ ಇಡೀ ತಾಲೂಕಿನ ರೈತ ಬಾಂಧವರು ಮತ್ತು ನಮ್ಮ ಪಕ್ಕದ ತಾಲೂಕಿನ ರೈತ ಬಾಂಧವರು ಈ ರೈತ ದಿನಾಚರಣೆಗೆ ಬಂದು ಸಹಕಾರ ಮಾಡ್ಬೇಕಂತ ತಮ್ಮಲ್ಲಿ ಎಲ್ಲರನ್ನು ಕೇಳ್ಕೊಳ್ತಾ ಇದ್ದೀವಿ.
ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಹೋಬಳಿಗಳಲ್ಲೂ ರೈತ ದಿನಾಚರಣೆಯನ್ನ ಆಚರಿಸಲಾಗುವುದು. ನಮ್ಮ
ಈ ಕಾರ್ಯಕ್ರಮಕ್ಕೆ ಈ ನಮ್ಮ ತಾಲೂಕಿನ ಶಾಸಕರಾದಂಥ ಸಿ.ಎಸ್. ಬಾಲಕೃಷ್ಣ ಅವರು
ಇರುವಂತಹ ಗ್ರಾಮ ಬಿ ವಡ್ಡರಟ್ಟಿ, ನುಗ್ಗೇಹಳ್ಳಿ ಹೋಬಳಿ, ಚನ್ನರಾಯಪಟ್ಟಣ ತಾಲೂಕ್.
ನೋಡಿ ಸರ್, ಇದು ಏನಾಗಿದೆ ಅಂತ ಎಲ್ಲ ಕ್ಯೂರಿಂಗ್ ಇಲ್ಲ, ಏನೂ ಇಲ್ಲ, ಎಲ್ಲ ಬೀಟೆ ಹೊಡೆದು
ವಾಟರ್ ಟ್ಯಾಂಕ್ ವಿಚಾರ, ಕಳಪೆ ಕಾಮಗಾರಿ ಮತ್ತು ಕನಿಷ್ಠ ಗುಣಮಟ್ಟವೂ ಇಲ್ಲದಂತಹ ಕಾರ್ಯವೈಖರಿಗಳು ಇದರ ಬಗ್ಗೆ ಮೇಲುದರ್ಜೆಯವರಿಗೂ ತಿಳಿಸಿದ್ರೂ ಸಹ ಇವರು ಕೂಡ ಬೇಜವಾಬ್ದಾರಿಯ ಕಾರ್ಯನಿರ್ವಹಿಸುತ್ತಿದ್ದಾರೆ.
ಎಲ್ಲ ಟಾಪಲ್ಲಿ ಇದು ಮೇಲೆ ಸ್ಟಾಪಲ್ಲಿ ಏನಾಗಿದೆ ಅಂತ ನೋಡಿ, ಎಲ್ಲ ಬೀಟೆ ಹೊಡೆದಿರೋದು ಇದು.
ಇದನ್ನು ತಕ್ಷಣ ಪರಿಶೀಲನೆ ಮಾಡಬೇಕು ಎಂದು ಆಗ್ರಹ.
ವರದಿಗಾರ ಶಂಕರೇಗೌಡ ಹುಲಿಕೆರೆ. ವರದಿಗಾಗಿ ಜಾಹೀರಾತುಗಾಗಿ ನಮ್ಮ ಚಾನೆಲ್ ಅನ್ನ ವೀಕ್ಷಿಸಿ.
ನೋಡಿ ಏನಾಗಿದೆ ಅಂತ ಇದೆಲ್ಲ ಕಳಪೆ ಕಾಮಗಾರಿ ಕೆಲಸ ಮಾಡಿ ಇದಕ್ಕೆ ಮೇಲಧಿಕಾರಿಗಳು ಕ್ರಮ ಕೈಗೊಳ್ಳಬೇಕಾಗಿ ನಾವು ಊರಿನ ಗ್ರಾಮಸ್ಥರಲ್ಲಿ ಮನವಿ ಮಾಡಿಕೊಡ್ತೇವೆ. ಇಲ್ಲಿ ಏನಾಗಿದೆ ಅಂದರೆ, ಇಡೀ ನಮ್ಮೂರೆಯ ಯಾರು ಜಾಸ್ತಿ ಬಿಸಿಲೇರು ನೀರು ಕುಡಿಯಲ್ಲ, ಇದು ಓವರ್ ಟ್ಯಾಂಕ್ ನೀರೇ ಕುಡಿಯೋದು. ಆದ್ದರಿಂದ ಈ ಮೇಲಧಿಕಾರಿಗಳು ಕ್ರಮವಹಿಸಿ ಈ ಕೆಲಸವನ್ನು ಪೂರ್ಣಾಂಕ ಮಾಡಬೇಕಾಗಿ ನಾನು ಕೇಳಿಕೊಳ್ತೇನೆ. ನೋಡಿ ಸರ್, ಇದು ಯಾವ್ದು ಸಿಮೆಂಟು ಅಂತ ಗೊತ್ತಾಯ್ತಿಲ್ಲ. ಇದು ಕನ್ನಡದಲ್ಲಿ ಇದು ಯಾವುದೋ ಪಣಯನಂ ಸಿಮೆಂಟು ಅಂತ ಐತೆ. ಗ್ರೇಡ್ ಮಾತ್ರ 53 ಗ್ರೇಡ್ ತೋರಿಸೈತೆ ಸಿಮೆಂಟ್. ಇದು ಯಾವ ಸಿಮೆಂಟ್ ಅಂದ್ರೂ ಗೊತ್ತಾಗ್ತಾ ಇಲ್ಲ. ಇದು ಸಿಮೆಂಟು 53 ಗ್ರೇಡ್ ಮಾತ್ರ ತೋರಿಸ್ತೈತೆ. ಇದು ಯಾವುದೋ ಪುಣ್ಯಂ ಸಿಮೆಂಟ್ ಅಂತ ಹಾಕ್ಯವ್ರೆ. ಇದು ಎಸ್ಟಿಮೇಟಲ್ಲಿ ಸಿಮೆಂಟ್ ಯಾವ್ದು ಹಾಕ್ಬೇಕು ಅಂತ ಕ್ರಮಬದ್ಧವಾಗಿ ಐತೋ. ಇದು ಇಂಜಿನಿಯರ್ ಮುಖಾಂತರನೇ ಮಾತಾಡ್ತೀನಿ. ಇದು ಮೇಲಧಿಕಾರಿಗಳು ಈ ಸಿಮೆಂಟಿನ ಬಗ್ಗೆ ಇದು ಎಸ್ಟಿಮೇಟಲ್ಲಿ ಇದ್ದಿದ್ರೆ ಇದು ಓಕೆ. ಇದೇನೋ ಎಸ್ಟಿಮೇಟಲ್ಲಿ ಈ ಸಿಮೆಂಟ್ ಇಲ್ಲ ಅಂದರೆ ನಮ್ಮ ಕಾನೂನು ರೀತಿಯ ಇದು ಇಲಾಖೆ ಸೇರಿದಂಥ ಅಧಿಕಾರಿಗಳು ಇದು ಮುಖ್ಯ ನಮಗೆ ಬಂದು ಇಲ್ಲಿ ಸ್ಪಾಟಿಗೆ ಬಂದು ಇನ್ಸ್ಪೆಕ್ಷನ್ ಮಾಡಬೇಕಾಗಿ ನಾನು ಎಲ್ಲ ಮೇಲಧಿಕಾರಿಗಳು ಮನವಿ ಮಾಡ್ತೇನೆ. ಇಲ್ಲಿ ನೋಡಿದರೆ ಕಾಮಗಾರಿಗಳು ಕಳಪೆ ಕಾಮಗಾರಿಯಾಗಿ ಓವರ್ ಟ್ಯಾಂಕ್ ಮೇಲೆ ಏನೂ ಸ್ವಲ್ಪನೂ ಗಾರೆನೂ ಹಾಕಿಲ್ಲ. ಇದು ಫಸ್ಟ್ ಒಂದು ವಿಡಿಯೋ ಮಾಡಿ ಲೈವಿಗೆ ಬಿಟ್ಟಿದ್ದೀವಿ ಸರ್. ಇದು ಅದರಿಂದವ ಇದು ಸಿಮೆಂಟ್ ಯಾವುದು ಅಂತ ಗೊತ್ತಿಲ್ಲ. ಇಲ್ಲಿ ಸಂಜೆಯಲ್ಲಿ ಕಾಂಕ್ರೀಟ್ ಸಮೇತ ಹಾಕೋರ ಸರ್. ಇದು ಕಾಂಕ್ರೀಟ್ ಅಂತಂದರೆ 4 ಇಂಚೂ ಬಂದಿಲ್ಲ, ಮೇಲೆ ಮಡ್ಡಿ ಹಾಕ್ಬಿಟ್ಟಿದ್ದು. ಈ ಥರ ಸುಮ್ಮನೆ ಮಾಡಿರೋದು. ಇಲ್ಲಿ ಜನ ನೋಡಲಿ ಅಂತ ಕಬ್ಬಣನ ಈ ಥರ ನೀಟಾಗಿ ಮಾಡಿದ್ದಾರೆ ಕೆಳಗಡೆ ಮಾತ್ರ. ಇದು ನೋಡಿದರೆ ಮೇಗಡೆ ಒಂದು ಬೀಮು ಸಮೇತ ಮೇಗಡೆ ಬಾಟಮಲ್ಲಿ ಗಿಲವಾಗಿಲ್ಲ. ಆಮೇಲೆ ಓವರ್ ಟ್ಯಾಂಕ್ ಒಳಗಡೆನೂ ಸಹ ಇದು ಪ್ಲಾಸ್ಟಿಂಗ್ ಆಗಿಲ್ಲ. ಅದರಿಂದ ಉದ್ದೇಶದಿಂದ ನಾನು ಎಲ್ಲ ಇದಕ್ಕೆ ಸಂಬಂಧಪಟ್ಟಂಥ ಮೇಲಧಿಕಾರಿಗಳು ಸಹ ನಾನು ಕ್ರಮ ಕೈಗೊಳ್ಳಿ ಅಂತ ನಾನು ನಮ್ಮ ಊರಿನ ಗ್ರಾಮಸ್ಥರ ಪರವಾಗಿ ಮನವಿ ಮಾಡುತ್ತೇನೆ. ಇದು ನಾಳೆ ಆಫೀಸ್ಗೂ ಹಾಸನ ಸೋಮವಾರ ಹೋಗಿ ಈ ಇಲಾಖೆ ಏನು ಬರುತ್ತೋ ಈ ಇಲಾಖೆಗೆ ಸಮೇತ ನಾನು ಕ್ರಮವನ್ನು ಕೈಗೊಳ್ಳಬೇಕು ಅಂತ ಈ ಇಂಜಿನಿಯರ್ಗೂ ಅಷ್ಟೇ, ಇಂಜಿನಿಯರ್ಗೂ ಸರ್ ಹೋಗ್ಬಿಟ್ಟು ನಾವು ತಾಲೂಕು ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳೆಲ್ಲ ಹೋಗಿ ಇದೆಲ್ಲ ಮನವಿ ಮಾಡಿದ್ದೆ. ಮನವಿ ಮಾಡಿದರೂ ಇದ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ. ಇಲ್ಲಿ ಅಕ್ಕಪಕ್ಕದಲ್ಲಿ ಸರ್ ಒಂದು 15 ಮೀಟ್ರಲ್ಲಿ 15 ಮೀಟ್ರು ಇಲ್ಲ ಸರ್. ಅದರ ಪಕ್ಕ ಅಕ್ಕಪಕ್ಕ ಈ ಮನೆಗಳಿದೆ. ಆಕಸ್ಮಿಕ ಏನಾರು ಆಗಿ ಓವರ್ ಟ್ಯಾಂಕ್ ಮೇಲೆ ಏನಾರು ಬಿದ್ದರೆ ಇಲ್ಲಿ ಪ್ರಾಣಕ್ಕೆ ಅನವತಿ ಆಗುತ್ತೆ. ಇವರು ಜುವ ಇದ್ದಾಗ ಜೀವ ಉಳಿಸ್ತಿಲ್ಲ, ಸತ್ತಾಗ ಪರಿಹಾರ ಕೊಡೋಣ ಅಂತ ಈ ಇಂಜಿನಿಯರ್ ಮುಖಾಂತರ ಏನಂತಂದರೆ ಇಂಜಿನಿಯರಿಗೆ ಮನವಿ ಮಾಡಿದ್ರು ಇಲ್ಲಿ ಸ್ಪಾಟಿಗೆ ಬಂದು ಇನ್ಸ್ಪೆಕ್ಷನ್ ಮಾಡಿಲ್ಲ ಅಂತ ನಾನು ನಮ್ಮ ಊರಿನ ಎಲ್ಲ ಅಕ್ಕಪಕ್ಕ ಇದಕ್ಕಾಗಲಿ ಈ ಆಫೀಸ್ ಮೂಲಕದಲ್ಲಾಗಲಿ ನಾನು ನಮ್ಮ ಜಿಲ್ಲಾಧಿಕಾರಿಗಳಿಗೂ ಮತ್ತು ತಾಲೂಕು ಅಧಿಕಾರಿಗಳಿಗೂ ಸಹ ಎಲ್ಲ ಇದಾಗಲಿ ಮನವಿ ಮಾಡ್ಕೋತೀನಿ ಅಂತಂದರೆ, ಇಲ್ಲಿ ಊರಿನ ಗ್ರಾಮಸ್ಥರು ಬಂದು ಕೇಳಿದರೂ ಸಹ ಅವ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ ಇವರು. ನಮ್ಮದೇ ಇದು ಅಂತ ಸಿಮೆಂಟು ಇದು ನೋಡೋಕ್ಕೆ ಅಂದರೆ ಈ ಸೀಲ್ ಹಾಕ್ಯವ್ರೆ, ಒಳಗಡೆ ಯಾವ ಚೀಲ ಹಾಕ್ಯಾರ ಗೊತ್ತಿಲ್ಲ. ಇದು ಪುಟ್ಟಿಂಗ್ ಎಷ್ಟು ಹೊಡೆದ್ರೆ ಅಂತಲೂ ಗೊತ್ತಿಲ್ಲ. ಇಂಜಿನಿಯರು ಇದ್ರ ಎಸ್ಟಿಮೇಟ್ ಕಾಪಿ ಕೊಡಬೇಕು ಅಂತ ನಾನು ನಮ್ಮ ಮೇಲಾಧಿಕಾರಿ ಆಗಲಿ ನಾನು MLAರಿಗೂ ಸಹ ಈ ಗಮನ ನಾನು ಸೋಮವಾರ ತಿಳಿಸ್ತೀನಿ. ನಾನು ಏನು ಅಂತ ತಿಳಿಸ್ತೀನಿ. ಇದು ಬಂದು ಮೇಲಧಿಕಾರಿಗಳು ಈ ನಮ್ಮ ಓವರ್ ಟ್ಯಾಂಕ್ ನೋಡಬೇಕು ಅಂತ ಎಲ್ಲ ಸುತ್ತಮುತ್ತ ಓವರ್ ಟ್ಯಾಂಕ್ಗಳು ನೋಡಿದ್ದೀನಿ ನಾನು. ಈ ಥರ ಕಳಪೆ ಕಾಮಗಾರಿ ಎಲ್ಲಿ ಮಾಡಿಲ್ಲ ನೋಡಿ ಸರ್. ಇದು ಮೇಲ್ಗಡೆ ಟಾಪಲ್ಲಿ ಸ್ವಲ್ಪನೂ ಗಿಲವಾಗಿಲ್ಲ ಇದು. ಇದಕ್ಕೆ ಯಾವ ಸ್ವಲ್ಪ ರಾಡ್ಗಳು ತಂದು ವೆಲ್ಡಿಂಗ್ ಮಾಡಿ ಇದನ್ನೇ ಇದು ಇದರಲ್ಲೇ ಇವರು ಬಿಲ್ ಕ್ಲಿಯರ್ ಮಾಡ್ಕೊಳ್ಳೋಣ ಅಂತ. ಇದು ಸಿಮೆಂಟು, ಇದಕ್ಕೆ ಅಪ್ರೂವಲ್ ಯಾವ ಸಿಮೆಂಟ್ ಬಂದೈತೆ ಅಂತಲೂ ನಮಗೆ ಗೊತ್ತಿಲ್ಲ. ಇದ್ರ ಬಗ್ಗೆ ಕಾನೂನು ಇದು ಮಾಡಬೇಕು ಅಂತ ನಾನು ನಮ್ಮ ಮೇಲಧಿಕಾರಿಗಳಿಗೆ ನಾನು ಕ್ರಮ ತಗೊಳ್ಳಿ ಅಂತ ನಾನು ಕೇಳ್ಕೊತೀನಿ ಅಷ್ಟೇ.